ಓಂ ನಾರಾಯಣ ಬೆಂಗಳೂರಿನ ಕೃಷ್ಣರಾಜಪುರದಲ್ಲಿರುವ ಶ್ರೀ ಕ್ಷೇತ್ರ ಕೈವಾರ ದತ್ತ ಯೋಗಿನಾರಾಯಣ ಯತೀಂದ್ರರ ಆಶ್ರಮ ಸೇವಾ ಟ್ರಸ್ಟ್ ರವರ ವತಿಯಿಂದ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ನೂರ ಎಂಬತ್ತೊಂಬತ್ತನೇ ಆರಾಧನಾ ಮಹೋತ್ಸವವನ್ನು ಶ್ರದ್ಧಾಭಕ್ತಿಗಳಿಂದ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದಲ್ಲಿ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾ ಎಂ ಆರ್ ಜೈರಾಮ್ರವರು ಶ್ರೀರಾಮಕೃಷ್ಣ ವಿವೇಕಾನಂದ ಸಾಧನಾ ಕೇಂದ್ರದ ಶ್ರೀ ಚಂದ್ರೇಶಾನಂದ ಸ್ವಾಮೀಜಿ ಶ್ರೀ ಕೈವಾರ ದತ್ತ ಯೋಗಿನಾರಾಯಣ ಆಶ್ರಮದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಮುನಿರಮಾನಂದ ಸ್ವಾಮಿಗಳು ಹಾಗೂ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರವರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು

കനസിന <laughs> <laughs> அஞ்சு <muchas> अब दिल के अबे मन को तुम सा दिल सुना दे तुम

స్కం కానునునిరలదిల ఇండినా దినడి యాతసాఏ. गुरुका गन्दालक्ष्णा देवो गङ्गा జై రుబా